ಎಲ್ಲರಿಗೂ ನಮಸ್ಕಾರ, Amitha's kitchen and lifestyleಗೆ ಸ್ವಾಗತ. ಸ್ನೇಹಿತರೆ, ಪಲ್ಯ ಆಯಿತು, ಇನ್ನು ಸಾರು ಎಂತ ಮಾಡೋದಪ್ಪ ಅಂತ ಆಲೋಚನೆ ಮಾಡ್ತಾ ಇದ್ದೆ. ತಿಳಿಸಾರು, ಬೇಳೆ ಸಾರು, ರಸಮೆಲ್ಲ ತಿಂದು ತಿಂದು ಬೋರ್ ಅನ್ನಿಸಿದಾಗ ಹಾಗೆ ಟೆರೆಸ್ ಮೇಲೆ ಹತ್ತಿಕೊಂಡು ಹೋಗುವಾಗ ನನಗೆ ಬಸಳೆ ಸೊಪ್ಪು ಕಣ್ಣಿಗೆ ಬಿತ್ತು. ಹಾಗೆ ಫ್ರೆಶ್ ಆದ ಬಸಳೆ ಸೊಪ್ಪನ್ನು ತಗೊಂಡು ಬಂದೆ, ಅಮಿತಾಸ್ ಕಿಚನ್ಗೆ ಹೋದೆ. ಹಾಗಾದರೆ ಬನ್ನಿ, ರೆಸಿಪಿಯನ್ನು ನೋಡಿಕೊಂಡು ಬರುವ. ಇವಾಗ ಇಲ್ಲಿ ನೋಡಿ, ಬಸಳೆ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ತೊಳ್ಕೊಂಡು ನಂತರ ನೀರನ್ನೆಲ್ಲ ಒರೆಸಿ ಇಟ್ಕೊಂಡಿದ್ದೇನೆ. ತುಂಬ ನೀರು ನೀರು ಬೇಡ. ನೋಡಿ, ಈ ರೀತಿ ಇಲ್ಲೊಂದು ನಾನು ಒಂದು 6 ಎಲೆ ತಗೊಂಡಿದ್ದೇನೆ. ಹೀಗೆ ದೊಡ್ಡ ದೊಡ್ಡದಿರುವ ಎಲೆ 6 ತಗೊಂಡಿದ್ದೇನೆ. ಚಿಕ್ಕದಾದರೆ ನೀವು ಒಂದು 10-15 ಎಲೆ ತಗೊಳ್ಬೋದು. ಒಂದು 4 ಜನರಿಗೆ ಆಗುವಷ್ಟು ನಾನಿಲ್ಲಿ ತಂಬುಳಿಯನ್ನು ಮಾಡ್ತಾ ಇದ್ದೇನೆ. ಇವಾಗ ಇದನ್ನು ನಾವು ಕಟ್ ಮಾಡಿಕೊಳ್ಳುವ. ಫಸ್ಟಿಗೆ ಈ ತೊಟ್ಟನ್ನೆಲ್ಲ ಹೀಗೆ ಇಟ್ಟುಕೊಳ್ಳುವ ಭಾಗ, ತೊಟ್ಟನ್ನು ಒಂದು ಸ್ವಲ್ಪ ಹೀಗೆ ಸಪ್ರೇಟಾಗಿ ಕಟ್ ಮಾಡಿ ಸೈಡಿಗೆ ಇಟ್ಟುಕೊಳ್ಳುವ. ಇನ್ನು ಇದನ್ನೆಲ್ಲ ನಾವು ಹೀಗೆ ಹೀಗೆ ಸಪ್ರ ಸಪೂರ ಈಗ ಒಂದು ಸುತ್ತ ಹಾಕಿ ಸಪ್ರ ಸಪೂರ ಕಟ್ ಮಾಡಿಕೊಳ್ಳುವ. ಕಟ್ ಮಾಡಿದ ನಂತರ ಪುನಃ ಒಂದು ಇದಕ್ಕೆ ಅರ್ಧ ಹೀಗೆ ಕಟ್ ಹಾಕಿಕೊಳ್ಳುವ. ತೊಟ್ಟು ಇದು ಉಂಟಲ್ಲ, ಈ ತೊಟ್ಟು ಉಂಟಲ್ಲ, ಇದನ್ನು ಸ್ವಲ್ಪ ತೆಳ್ಳಗೆ ತೆಳ್ಳಗೆ ಕಟ್ ಮಾಡಿಕೊಂಡ್ರೆ ಆಯಿತು. ಅಂದರೆ ಇದರೊಟ್ಟಿಗೆ ಇದು ನಮಗೆ ಬೇಯುವುದಿಲ್ಲ, ಹಾಗಾಗಿ ಹೀಗೆ ಚಿಕ್ಕದು ತೆಳ್ಳಗೆ ತೆಳ್ಳಗೆ ಕಟ್ ಮಾಡಿಕೊಂಡ್ರೆ ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೀಗ ಒಂದು ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕಿಕೊಳ್ಳುವ. ಇವಾಗ ಅದಕ್ಕೆ ಒಂದು ಅರ್ಧ ಸ್ಪೂನ್ನಷ್ಟು ಪೆಪ್ಪರನ್ನು ಹಾಕ್ತಿದ್ದೇನೆ, ಕಾಳು ಮೆಣಸನ್ನು ಹಾಕ್ತಾ ಇದ್ದೇನೆ. ನಾನೀಗ 4 ಜನಕ್ಕಾಗುವಷ್ಟು ಮಾಡ್ತಾ ಇದ್ದೇನೆ. ಅದಕ್ಕೆ ಈಗ 1 ಟೀ ಸ್ಪೂನಷ್ಟು ಜೀರಿಗೆಯನ್ನು ಕೂಡ ಹಾಕ್ತಿದ್ದೇನೆ. ಒಂದು ಅರ್ಧ ಟೀ ಸ್ಪೂನ್ ಇಲ್ಲದ್ರೆ ಒಂದು 10 ಕಾಳು ಪೆಪ್ಪರನ್ನು ಹಾಕಿದರೆ ಆಯಿತು. ಹಾಕಿ ಒಮ್ಮೆ ಫ್ರೈ ಮಾಡುವ. ತುಪ್ಪ ಇಲ್ಲದಿದ್ದರೆ ಎಣ್ಣೆಯಲ್ಲಿ ಕೂಡ ಹುರ್ಕೊಳ್ಬೋದು. ತುಪ್ಪ ಹಾಕಿದರೆ ಫ್ಲೇವರೆಲ್ಲ ಚೆನ್ನಾಗಿರ್ತದೆ. ಯಾವಾಗಲೂ ತಂಬಳಿಗೆ ಉಂಟಲ್ಲ, ತುಪ್ಪದಲ್ಲಿ ಮಾಡಿದರೆ, ತುಪ್ಪದಲ್ಲಿ ಒಗ್ಗರಣೆ, ತುಪ್ಪದಲ್ಲಿ ಎಲ್ಲ ಫ್ರೈ ಮಾಡಿಕೊಂಡು ಉಂಟಲ್ಲ, ಟೇಸ್ಟ್ ಚೆನ್ನಾಗಿರ್ತದೆ. ಇವಾಗ ನೋಡಿ, ಜೀರಿಗೆಲ್ಲ ಸಿಡಿಲಿಕ್ಕೆ ಶುರುವಾಗುವಾಗ ಇಲ್ಲಿ ಕಟ್ ಮಾಡಿ ಇಟ್ಟುಕೊಂಡಂಥ ಬಸಳೆ ಸೊಪ್ಪನ್ನು ಇದಕ್ಕೆ ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಫ್ರೈ ಮಾಡುವ. ಬಸಳೆ ಸೊಪ್ಪಿಲ್ಲಿ ಬಾಡಬೇಕು, ಚೆನ್ನಾಗಿ ಬೇಯಬೇಕು. ಆ ರೀತಿಯಲ್ಲಿ ಫ್ರೈ ಮಾಡಿ ಬಸಳೆ ಸೊಪ್ಪು ಫ್ರೈ ಆಗಿದೆ ಅಂದರೆ ಬಸಳೆ ಸೊಪ್ಪು ಬೆಂದಿದೆ. ಬೇಯಬೇಕು, ಬಸಳೆ ಸೊಪ್ಪು ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲದಿದ್ದರೆ ತಂಬುಳಿ ಜಲ್ಲಿ ಜಲ್ಲಿ ಆಗ್ತದೆ. ಎರಡೆರಡು ಸಲ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ, ಬಸಳೆ ಸೊಪ್ಪು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇಷ್ಟಾದರೆ ಸಾಕು. ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಹಾಗೆ ಒಂದು ಸ್ವಲ್ಪ ಹೊತ್ತು ನಾವು ಈ ತವದಲ್ಲೇ ಇದನ್ನು ಬಿಡುವ. ಇಲ್ಲಿ ಇವಾಗ ಮಿಕ್ಸರ್ ಜಾರಿಗೆ ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೇನೆ. ಒಂದು 4 ಟೇಬಲ್ ಸ್ಪೂನ್ ಉಂಟು. ಹಾಗೆ ರುಚಿಗಾಗುವಷ್ಟು ಉಪ್ಪು, ಒಂದೇ ಒಂದು ಕಾಯಿ ಮೆಣಸು ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ಗಾಂಧಾರಿ ಮೆಣಸು ಇಲ್ಲ ಜೀರಿಗೆ ಮೆಣಸು ಅಂತ ಹೇಳ್ತೇವಲ್ಲ, ಅದು ಇದ್ದರೆ ಅದು ಹಾಕಿಕೊಳ್ಳಿ. ಫ್ಲೇವರ್ ಮತ್ತು ಟೇಸ್ಟ್ ತುಂಬ ಚೆನ್ನಾಗಿರ್ತದೆ. ಇವಾಗ ಇದಕ್ಕೆ ಹುರಿದಂಥ ಬಸಳೆ ಸೊಪ್ಪು, ಜೀರಿಗೆ, ಪೆಪ್ಪರೆಲ್ಲ ಹಾಕುವ. ಸ್ವಲ್ಪ ನೀರು ಕೂಡ ಹಾಕ್ತಾ ಇದ್ದೇನೆ, ರುಬ್ಲಿಕ್ಕೆ ಬೇಕಾಗುವಷ್ಟು ನೀರು ಹಾಕಿ ಇನ್ನೊಮ್ಮೆ ಇದನ್ನಿನ್ನು ರುಬ್ಬಿಕೊಂಡು ಬರುವ. ಇವಾಗ ಇಲ್ಲಿ ನೋಡಿ, ಬಸಳೆ ಸೊಪ್ಪನ್ನೆಲ್ಲ ರುಬ್ಬಿಕೊಂಡು ಆಯಿತು. ಇವಾಗ ಇದನ್ನೊಂದು ಬೌಲಿಗೆ ಹಾಕಿಕೊಳ್ಳುವ.
ಇಲ್ಲಿ ನೋಡಿ, ಬಸಳೆ ಸೊಪ್ಪನ್ನೆಲ್ಲ ರುಬ್ಬಿಕೊಂಡು ಹಾಕಿ ಆಯಿತು. ಇವಾಗ ಇದಕ್ಕೆ ನಾವು ಮಜ್ಜಿಗೆ ಸೇರಿಸಬೇಕು. ಇವಾಗ ನಿಮ್ಮಲ್ಲಿ ಮಜ್ಜಿಗೆ ಇಲ್ಲ, ಎಂತ ಮಾಡೋದು? ಇವಾಗ ಮೊಸರು ಇರೋದು, ಎಂತ ಮಾಡೋದು ಅಂತ ಹೇಳಿದರೆ, ಮೊಸರನ್ನು ಈ ಕಡ್ದ ಮಿಕ್ಸರ್ ಜಾರಿಗೆ ಮೊಸರನ್ನು ಒಂದು 2 ಕಪ್ ಮೊಸರನ್ನು ಇದಕ್ಕೆ ಹಾಕಿಕೊಳ್ಳಿ. ಒಂದು ದೊಡ್ಡ ಸೌಟಲ್ಲಿ ಆದರೆ ಒಂದು ಸೌಟು ಸಾಕು. ಹಾಕಿ ಇದನ್ನೊಮ್ಮೆ ಗ್ರೈಂಡ್ ಮಾಡಿಕೊಳ್ಳುವ. ಇವಾಗ ಇಲ್ಲಿ ಮೊಸರನ್ನು ನೋಡಿ ರುಬ್ಬಿಕೊಂಡಾಯಿತು. ಇದನ್ನು ನಾವು ಈ ತಂಬುಳಿಗೆ ಸೇರಿಸಿಕೊಳ್ಳುವ. ಮೊಸರು ಮಜ್ಜಿಗೆ ಇದ್ದರೆ ಮಜ್ಜಿಗೆ ಸೇರಿಸಿಕೊಳ್ಳಿ, ಅಂದರೆ ಮಜ್ಜಿಗೆ ಆಗಬೇಕು, ಮೊಸರಾಗೋದಿಲ್ಲ. ಹಾಕಿ ಸ್ವಲ್ಪ ಮಿಕ್ಸರ್ ಜಾರ್ ತೊಳೆದ ನೀರನ್ನು ಕೂಡ ಇದಕ್ಕೆ ಸೇರಿಸಿಕೊಳ್ಳುವ. ಮಿಕ್ಸರ್ ಜಾರ್ ತೊಳೆದ ನೀರನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೇನೆ. ನಾನು ಇವಾಗ ಹದ ಮಾಡಿಕೊಳ್ಳುವ. ಇವಾಗ ಇದು ನೋಡಿ ಎಷ್ಟು ದಪ್ಪ ಉಂಟು, ಇಷ್ಟು ದಪ್ಪ ಬೇಡ, ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸಿಕೊಳ್ಳುವ. ಅಂದರೆ ನಾವು ಮೊಸರು ಹಾಕಿದ್ದಲ್ಲ, ಮಜ್ಜಿಗೆ ಹಾಕಿದ್ರೆ ಒಂದು ಸ್ವಲ್ಪ ತೆಳ್ಳಗೆ ಆಗ್ತದೆ. ಮೊಸರು ಹಾಕಿದ ಕಾರಣ ಇನ್ನೊಂದು ಸ್ವಲ್ಪ ನೀರು ಸೇರಿಸಿಕೊಂಡು ಇದೊಂದು ಸ್ವಲ್ಪ ತೆಳ್ಳಗೆ ಮಾಡುವ. ತುಂಬ ದಪ್ಪ ಬೇಡ, ತುಂಬ ದಪ್ಪ ಆದರೆ ಉಂಟಲ್ಲ ಟೇಸ್ಟ್ ಇರುವುದಿಲ್ಲ ಅಷ್ಟೊಂದು. ನೋಡಿ ಈ ಹದಕ್ಕೆ ಮಾಡಿಕೊಳ್ಳುವ. ನೋಡಿ ಚೆನ್ನಾಗಿ ಬಂತು, ಕಲರ್ ಕೂಡ ಎಷ್ಟು ಸೂಪರ್ ಆಗಿದೆ ಅಲ್ವಾ. ಇನ್ನಿದಕ್ಕೆ ನಾವು ಇವಾಗ ಒಗ್ಗರಣೆ ಮಾಡುವ. ಒಗ್ಗರಣೆಗೆ ನಾನಿಲ್ಲಿ 1 ಟೀ ಸ್ಪೂನಷ್ಟು ತುಪ್ಪವನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೀಗ ಸಾಸಿವೆಯನ್ನು ಹಾಕಿಕೊಳ್ಳುವ. ಇಲ್ಲಿ ಸಾಸಿವೆ ಚಟಪಟ ಅಂತ ಹೇಳ್ತಾ ಉಂಟು. ಒಂದು ಪಿಂಚ್ ಒಂದು 10 ಕಾಳು ಜೀರಿಗೆಯನ್ನು ಹಾಕಿಕೊಳ್ಳುವ, ಜಾಸ್ತಿ ಜೀರಿಗೆ ಬೇಡ. ಹಾಕಿ ಒಮ್ಮೆ ಫ್ರೈ ಮಾಡುವ. ಇವಾಗ ಅದರ ಜೊತೆಯಲ್ಲಿ ಕಟ್ ಮಾಡಿದಂಥ ಒಂದು ಮೆಣಸು ಅದನ್ನು ಕೂಡ ಇದಕ್ಕೆ ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಫ್ರೈ ಮಾಡುವ. ಹಾಗೆ ಬೇವು ಸೊಪ್ಪನ್ನು ಕೂಡ ಕಟ್ ಮಾಡಿಕೊಂಡು ಹಾಕುವ. ಎಲ್ಲ ಸಾಸಿವೆ ಚಟಪಟ ಅಂತ ಹೇಳಿತ್ತು. ಈ ಒಗ್ಗರಣೆಯನ್ನು ಈಗ ತಂಬುಳಿಗೆ ಒಗ್ಗರಣೆಯನ್ನು ಕೂಡ ಹಾಕಿ ಆಯ್ಕಿದೆ. ವಿಡಿಯೋ ಸ್ಕಿಪ್ ಆಯಿತು. ಒಮ್ಮೆ ಇದನ್ನು ಮಿಕ್ಸ್ ಮಾಡುವ. ಇದು ನಮ್ಮ ಕುಚ್ಚಲಕ್ಕಿ ಅನ್ನ ಆಗ್ಬೋದು, ವೈಟ್ ರೈಸ್ ಆಗ್ಬೋದು, ಎಲ್ಲದಕ್ಕೂ ಒಂದು ಬೆಸ್ಟ್ ಕಾಂಬಿನೇಷನ್. ಈ ಬೇಸಿಗೆಗಾಲಕ್ಕೆ ಉಂಟಲ್ಲ, ತುಂಬ ತಂಪಾಗಿರ್ತದೆ ಬಾಡಿಯನ್ನು. ಹಾಗೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಇದರದ್ದು ಟೇಸ್ಟ್ ನೋಡಿಕೊಳ್ಳಿ, ಉಪ್ಪೆಲ್ಲ ಕರೆಕ್ಟ್ ಉಂಟಂತ ನೋಡಿಕೊಳ್ಳಿ. ತುಂಬಾ ಅದ್ಭುತವಾದ ಒಂದು ರೆಸಿಪಿ.